ಕನ್ನಡಿಗರು ಸ್ವಾಭಿಮಾನಿಗಳು, ಕನ್ನಡಿಗರು ಸ್ವಾವಲಂಬಿಗಳು, ಕನ್ನಡಿಗರ ವೀರತನ ಅಷ್ಟು ಇಷ್ಟು ಅಂತ ಹೇಳ್ತೀವಿ. ಒಬ್ಬ ನಟನ ಸ್ಮಾರಕಕ್ಕೋಸ್ಕರವಾಗಿ ಇವತ್ತು ಅಭಿಮಾನಿಗಳು ದಶಕಗಳ ಕಾಲದಿಂದಲೂ ಹೋರಾಟ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದಕ್ಕಿಂತ ದೌರ್ಭಾಗ್ಯ ಮತ್ತೊಂದು ಬೇಕೇನು? ಸಾಹಸ ಸಿಂಹ ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗವನ್ನು ಆಳಿದಂತಹ ಮಹಾನ್ ನಟ. ಅವರು ಇದ್ದಂತಹ ದಿನಗಳು, ಅವರು ಕನ್ನಡ ಚಿತ್ರರಂಗದಲ್ಲಿ ನಟಿಸಿದಂತಹ ದಿನಗಳಲ್ಲಿ ಅವರಿಗೆ ಮಾನಸಿಕ ಹಿಂಸೆಯನ್ನು ಕೊಡಲಾಗ್ತಿತ್ತು. ಅವರ ಬ್ಯಾನರ್ಗಳನ್ನು ಹರಿತಾ ಇದ್ರು, ಕಟ್ಔಟ್ಗಳನ್ನು ಕಿತ್ತಾಕ್ತಿದ್ರು, ಕಾರಿನ ಮೇಲೆ ಕಲ್ಲುಗಳನ್ನು ಎಸೆತಿದ್ರು. ಈ ಎಲ್ಲವನ್ನೂ ಸಹಿಸಿಕೊಂಡು ನನಗೆ ಕನ್ನಡ ಚಿತ್ರರಂಗವೇ ಬೇಡ, ನನಗೆ ಚಿತ್ರರಂಗವೇ ಬೇಡ, ಚಿತ್ರರಂಗದ ದೂರ ಉಳಿತೀನಿ ಅಂತೇಳಿ ಹೇಳಿಕೆ ಕೊಟ್ಟಂಥದ್ದು ಇದೆ. ಸಾಹಸ ಸಿಂಹ ಸಿನಿಮಾ ರಿಲೀಸ್ ಆಗುತ್ತೆ ಶುಕ್ರವಾರ. ಕೆಂಪೇಗೌಡ ರಸ್ತೆಯ ಅಭಿನಯ್ ಟಾಕೀಸ್ನಲ್ಲಿ ಸಾಹಸ ಸಿಂಹ ರಿಲೀಸ್ ಆಗುತ್ತೆ. ರಾತ್ರಿ ಎಲ್ಲ ಕಟ್ಔಟ್ ಕಟ್ಟಿರ್ತಾರೆ, ಬ್ಯಾನರ್ ಹಾಕಿರ್ತಾರೆ, ಎಲ್ಲವನ್ನೂ ಹಾಕಿರ್ತಾರೆ. ಬೆಳಿಗ್ಗೆ 9 ಗಂಟೆಗೆ ಕಟ್ಔಟು ಇರೋದಿಲ್ಲ, ಒಂದು ಬ್ಯಾನರ್ ಇರೋದಿಲ್ಲ. ಆ ರೀತಿಯಾಗಿ ಹಿಂಸೆ ಕೊಟ್ಟಂಥದ್ದಿದೆ. ಅವರು ಕಾರಿನಲ್ಲಿ ಬರಬೇಕಾದ್ರೆ ಕಲ್ಲಿನ ದಾಳಿಯನ್ನು ನಡೆಸೋದಿದೆ. ಇಂತಹ ಒಬ್ಬ ನಟ ಸತ್ತು ದಶಕಗಳು ಕಳೆದರೂ ಸಹ ಆ ನಟನ ಸ್ಮಾರಕ ಮಾಡೋದಕ್ಕೆ, ಅವರ ಸಮಾಧಿಯ ಸ್ಮಾರಕ ಮಾಡೋದಕ್ಕೆ ಎಷ್ಟು ಸರ್ಕಾರಗಳು ಬಂದು ಹೋದವು, ಎಷ್ಟು ಸರ್ಕಾರಗಳು ಬಂದು ಹೋದವು. ಒಂದು ಸ್ಮಾರಕಕ್ಕೋಸ್ಕರವಾಗಿ ಅಭಿಮಾನಿಗಳು ಇವತ್ತು ಧರಣಿ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದಕ್ಕಿಂತ ದುರಂತ, ಇದಕ್ಕಿಂತ ದೌರ್ಭಾಗ್ಯ ನಮ್ಮ ಕನ್ನಡಿಗರಲ್ಲಿ ಇದೆಯಾ? ಅದೇ ಒಬ್ಬ ವಿಷ್ಣುವರ್ಧನ್ ಕನ್ನಡ ಬಿಟ್ಟು ಬೇರೆ ಭಾಷೆಗಳಲ್ಲಿ ಏನಾದರೂ ನಟಿಸಿ ನಟನಾಗಿದ್ದಿದ್ರೆ ಇವತ್ತು ಅತಿ ಎತ್ತರಕ್ಕೆ ತಗೊಂಡು ಹೋಗ್ತಿದ್ರು. ಕನ್ನಡ ಚಿತ್ರರಂಗದಲ್ಲಿ ನಟಿಸಿದ್ದೇ ತಪ್ಪೇನೋ? ಎಷ್ಟು ಹಿಂಸೆ, ಎಷ್ಟೊಂದು ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾರೆ. ಎಂತೆಂಥವರು ತಾರತಮ್ಯಗಳು, ಬೇರೆಯವ್ರದೆಲ್ಲ ಸ್ಮಾರಕ ಆಗುತ್ತೆ. ಯಾಕೆ ವಿಷ್ಣುವರ್ಧನ್ ಅವರು ಏನು ತಪ್ಪು ಮಾಡಿದ್ರು? ಅವರು ಕನ್ನಡ ಚಿತ್ರರಂಗದಲ್ಲಿ ನಟಿಸಿದ್ದೇ ತಪ್ಪೆ? ಒಳ್ಳೆಯ ಪಾತ್ರಗಳನ್ನು ಕೊಟ್ಟಿದ್ದೇ ತಪ್ಪ? ಇವತ್ತಿಗೂ ಸಹ ಅವರು ನಮ್ಮಿಂದ ದೂರವಾಗಿ ಇಷ್ಟು ವರ್ಷಗಳಾದರೂ ಸಹ, ದಶಕ ಆದರೂ ಸಹ ಇವತ್ತಿಗೂ ಸಹ ವಿಷ್ಣುವರ್ಧನ್ ರವರ ಅಭಿಮಾನಿಗಳು ತಮ್ಮ ದಾದನ ಸ್ಮಾರಕ ಆಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ ಪುಣ್ಯಭೂಮಿ ಹೆಸರಿನಲ್ಲಿ. ಸ್ಪಂದನೆ ಇಲ್ಲ, ಸ್ಪಂದನೆ ಇಲ್ಲ. ಹೋರಾಟಗಳು, ಹೋರಾಟ ಮಾಡಿ, ಪ್ರತಿಭಟನೆ ಮಾಡಿ ಗೋಗರಿಯುವಂತಹ ಪರಿಸ್ಥಿತಿಗೆ ನಾವು ಬಂದಿದ್ದೇವೆ ಅಂತಂದ್ರೆ ನಮ್ಮ ಕನ್ನಡ ಚಿತ್ರರಂಗ ಯಾವ ಸ್ಥಿತಿಗೆ ಹೋಗ್ತಾ ಇದೆ, ನಮ್ಮ ಕನ್ನಡಿಗರ ಮನಸ್ಥಿತಿ ಯಾವ ಸ್ಥಿತಿಗೆ ಹೋಗ್ತಾ ಇದೆ, ನಮ್ಮ ರಾಜಕಾರಣಿಗಳು ಯಾವ ರೀತಿ ತಾರತಮ್ಯ ಮಾಡ್ತಾ ಇದ್ದಾರೆ, ಎಷ್ಟು ಸರ್ಕಾರಗಳು ಬಂದು ಎಷ್ಟು ಸರ್ಕಾರಗಳು ಹೋದರೂ ಸಹ ಒಬ್ಬ ನಟನಿಗೆ ಸ್ಮಾರಕ ಆಗ್ತಾ ಇಲ್ಲ ಅಂತಂದ್ರೆ ನಾವು ಕನ್ನಡಿಗರು ಇದ್ದು ವೇಸ್ಟು.
ವೇಸ್ಟ್ ಆಗಿದ್ದೀವಿ. ಬೆಂಗಳೂರಿನಲ್ಲಿ ಕನ್ನಡ ಬೋರ್ಡ್ ಹಾಕ್ರೋ, ಕನ್ನಡ ನಾಮಫಲಕ ಹಾಕ್ರೋ ಅಂತ ಕೇಳುವಂತಹ ದಯನೀಯ ಸ್ಥಿತಿಗೆ ಹೋಗಿದ್ದೇವೆ. ವಿಷ್ಣುವರ್ಧನ್ರಂತಹ ನಟನಿಗೆ ಒಂದು ಸ್ಮಾರಕ ನಿರ್ಮಿಸಲು ಕರ್ನಾಟಕದಲ್ಲಿ ಗೋಗರಿಯುವಂತಹ ಪರಿಸ್ಥಿತಿಗೆ ತಂದಿಟ್ಕೊಂಡಿದ್ದೀವಿ. ಕನ್ನಡ ಚಿತ್ರರಂಗವೇ ಅಳಿಯುತ್ತಿರುವಂತಹ ಕಾಲದಲ್ಲಿ ಒಂದು ಹೊಸ ಮೈಲಿಗಲ್ಲನ್ನು ಸೃಷ್ಟಿ ಮಾಡಿದ್ದಂತಹ ವಿಷ್ಣುವರ್ಧನ್ ರವರು, ಯುವಕರನ್ನ ಅಟ್ರಾಕ್ಟ್ ಮಾಡ್ತಿದ್ದಂತಹ ವಿಷ್ಣುವರ್ಧನ್ ರವರು, ಸಾಹಸ ಪ್ರಧಾನ ಚಿತ್ರಗಳನ್ನು ಕೊಟ್ಟಂತಹ ವಿಷ್ಣುವರ್ಧನ್ ರವರು, ಬಂಧನ, ಹೃದಯಗೀತೆ, ಕರುಣಾಮಯಿ, ಮುತ್ತಿನಹಾರ, ನೀ ಬರೆದ ಕಾದಂಬರಿ, ಈ ಥರ ಎಷ್ಟೋ ಚಿತ್ರಗಳು, ಈ ಎಷ್ಟೋ ಚಿತ್ರಗಳಲ್ಲಿ ನಮ್ಮನ್ನು ಮನರಂಜಿಸಿದಂತಹ, ಒಂದಷ್ಟು ಒಳ್ಳೆಯ ನಟನೆಯನ್ನು ಮಾಡಿದಂತಹ, ಮಾರ್ಗದರ್ಶನ ತೋರಿದಂತಹ ವಿಷ್ಣುವರ್ಧನ್ ರವರ ಸ್ಮಾರಕಕ್ಕೋಸ್ಕರ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಇನ್ನು ಎಷ್ಟು ಸರ್ಕಾರಗಳು ಬರಬೇಕು? ನಟರುಗಳು ಬೆಂಬಲ ಕೊಡ್ತಾ ಇದ್ದಾರೆ, ಬೆಲೆ ಕೊಡ್ತಾ ಇಲ್ಲ ಸರ್ಕಾರಗಳು. ವಿಷ್ಣುವರ್ಧನ್ ರವರ ಸ್ಮಾರಕ ಆಗಲೇಬೇಕು. 10 ವರ್ಷಗಳಿಂದ ಇರುವಂತಹ ಬೇಡಿಕೆಯನ್ನು ಸರ್ಕಾರ ಈಡೇರಿಸಬೇಕು. ಈ ಪ್ರತಿಭಟನೆ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾವೆ ಸರ್ಕಾರಗಳು ಅಂತಂದರೆ ಈ ಸರ್ಕಾರಗಳ ಮನಸ್ಥಿತಿ ಯಾವ ರೀತಿ ಇದೆ, ಈ ರಾಜಕಾರಣಿಗಳ ಮನಸ್ಥಿತಿ ಯಾವ ರೀತಿ ಇದೆ. ಇಂತಹ ಒಬ್ಬ ನಟನಿಗೆ ಇದ್ದಾಗಲೂ ಹಿಂಸೆ ಕೊಟ್ಟರು, ಅವರು ಸತ್ತಾಗಲೂ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಅಂತಂದರೆ ಅವರ ಅಭಿಮಾನಿಗಳು ಎಷ್ಟೊಂದು ನೊಂದುಕೊಂಡಿರ್ತಾರೆ. ನಿಜಕ್ಕೂ ಕನ್ನಡ ಚಿತ್ರರಂಗದಲ್ಲಿ ನಟಿಸಿದ್ದೇ ಒಂದು ದೌರ್ಭಾಗ್ಯ ಅನ್ನೋದಾದರೆ, ಕನ್ನಡಿಗರಾದಂತಹ ನಾವುಗಳು ಎಷ್ಟೊಂದು ಸ್ವಾಭಿಮಾನ ಹೇಳ್ತೀವಲ್ಲ, ನಾವು ಸ್ವಾಭಿಮಾನದ ಬಗ್ಗೆ ಉದ್ದುದ್ದ ಮಾತಾಡ್ತೀವಲ್ಲ, ನಾವು ಸರ್ಕಾರಕ್ಕೆ ಕೇಳಬೇಕಾಗಿದೆ. ವಿಷ್ಣುವರ್ಧನ್ ರವರ ಸ್ಮಾರಕಕ್ಕೆ ಯಾಕೆ ಜಾಗ ಕೊಡ್ತಾ ಇಲ್ಲ, ಯಾಕೆ ನಿರ್ಮಿಸ್ತಾ ಇಲ್ಲ ಅಂತ ಕೇಳಬೇಕಾಗಿದೆ. ನಾವು ಸ್ವಾಭಿಮಾನಿ ಕನ್ನಡಿಗರಲ್ವಾ, ಸ್ವಾವಲಂಬಿ ಕನ್ನಡಿಗರಲ್ವಾ? ಇಲ್ದ ಹೋದ್ರೆ ನಮಗೆ ಸ್ವಾಭಿಮಾನವೂ ಇಲ್ಲ, ಸ್ವಾವಲಂಬನೆಯೂ ಇಲ್ಲ. ಇವತ್ತು ಪರಭಾಷಿಕರನ್ನ ಓಲೈಸ್ಕೊಂಡು ಪರಾವಲಂಬಿಗಳಾಗ್ತಾ ಇದ್ದೀವಿ, ಸ್ವಾಭಿಮಾನವನ್ನು ಕಳ್ಕೊಳ್ತಾ ಇದ್ದೀವಿ. ಒಬ್ಬ ನಟನಿಗೋಸ್ಕರಾಗಿ ಅಭಿಮಾನಿಗಳು ಬೀದಿಗಿಳಿದಿದ್ದಾರೆ. ಸರ್ಕಾರ ಈ ಕೂಡಲೇ ಈ ನಟನಿಗೆ ಮಾಡುತ್ತಿರುವಂತಹ ಅಪಮಾನ ಇದೆಯಲ್ಲ, ಅದನ್ನು ಅರ್ಥಕೊಂಡು ಸ್ಮಾರಕವನ್ನು ನಿರ್ಮಾಣ ಮಾಡೋದಕ್ಕೆ ಮುಂದಾಗಬೇಕು. ನಿಮ್ಮ Akshara Mediaದ ಕಳಕಳಿ ಮತ್ತು ಮನವಿ ಸರ್ಕಾರಕ್ಕೆ ಇದೇನೆ. ದಯಮಾಡಿ ಈ ಕೂಡಲೇ ವಿಷ್ಣುವರ್ಧನ್ ರವರ ಸ್ಮಾರಕವನ್ನು ರಚನೆ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ ಸರ್ಕಾರ ಮುಂದಾಗಬೇಕು ಅಂತೇಳಿ ನಿಮ್ಮ Akshara Mediaದ ಮೂಲಕ ಮನವಿ ಮಾಡ್ಕೊಳ್ತೇವೆ. ಸ್ನೇಹಿತರೆ, ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.